ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ. ಹಲೋ, ಹೇಳ್ರಿ ಸರ್.
ಹಲೋ, ಇದೊಂದು Mahindra Supro ಒಂದು ಗಾಡಿ.
ಹಾಂ ರೀ.
ಮಾಡಲ್ ಎಷ್ಟು?
ಎರಡು ಸಾವಿರದ ಹದಿನೆಂಟು.
ಓನರ್ ಎಷ್ಟಾಗಿದ್ದಾರೆ?
Fifth owner.
ಏನಣ್ಣ?
Fifth owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಅದ ರೀ, ಕ್ಲಿಯರ್ ಮಾಡಿಕೊಡೋದು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಅರವತ್ತೆಂಟೇನೋ ಆಗಿದೆ ಸರ್.
ಒಂದು ಅರವತ್ತೈದಾ?
ಅರವತ್ತೆಂಟು. ಹಾಂ, ಅರವತ್ತು ಅರವತ್ತೈದೇನ ಅರವತ್ತೆಂಟು ಆಗಿದೆ.
ಸುಪ್ರೋ ಅಲ್ವಾ ಇದು?
ಹಾಂ, ಸ್ವಲ್ಪ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಗುಡ್ ಕಂಡೀಷನ್ ಇದೆ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಸರ್, ಮ್ಯೂಸಿಕ್ ಐತಿ.
ಹ್ಮ್ ಟೈರ್ಗಳನ್ನು?
ಸಿಸ್ಟಮ್ ಐತಿ. ಟೈರ್ಗಳು ಹಿಂದಿಂದು ಒಂದು ಎಂಟು ದಿನ ಆಗಿದೆ ಸರ್ ಹಾಕಿ.
ಹೌದಾ?
ಹಾಂ ಸರ್.
ಎಷ್ಟು ಕೊಡ್ತದ ಮೈಲೇಜ್ ಇದು ಗಾಡಿ?
Mileage eighteen.
Eighteen ಕೊಡ್ತದಾ?
ಹಾಂ.
ಹ್ಮ್ ಹ್ಮ್ ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ ಇದು?
ಇದು ಗುಲ್ಬರ್ಗ ಜಿಲ್ಲೆ ಅಫ್ಜಲ್ಪುರ್ ತಾಲೂಕು ಕರಜಗಿ ಅಂತ ಐತಿ.
ಗುಲ್ಬರ್ಗ ಜಿಲ್ಲೆ ಅಫ್ಜಲ್ಪುರ ತಾಲೂಕು.
ಕರಜಗಿ ಅಂತ.
ಹೌದಾ?
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಮೂರು ಮೂರು ಇಪ್ಪತ್ತೇಳು ಆಯ್ತು.
ಮೂರು ಲಕ್ಷದ ಮೂರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಇಪ್ಪತ್ತು ಸಾವಿರ. ಹಾಂ ಸರ್.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ಏನಾರ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್, ನೆಗೆಸಿಬಲ್.
ಒಂದು ಹತ್ತು ಒಂದು ಹತ್ತು ಸಾವಿರನಾ?
ಹಾಂ ಸರ್, ನಿಮ್ಮ ಕಡೆದು ಬಂದರೆ ಏನಾರು ಕಮ್ಮಿ ಮಾಡ್ಕೊಡೋಣ.
ಈಗ ಹೇಳ್ತಾ ಇರೋದು?
ಈ ಮೂರು ಇಪ್ಪತ್ತು ಹೇಳ್ತಾರೆ ಸರ್.
ಮೂರು ಲಕ್ಷದ ಇಪ್ಪತ್ತು ಸಾವಿರ. ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೆಂಟು ಎಂಡಿಂಗ್ ರೀ.
ಎರಡು ಸಾವಿರದ ಹದಿನೆಂಟು ಎಂಡಿಂಗ್ ಗಾಡಿ.
ಹಾಂ.
ಮೂರು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್, ಹೆಚ್ಚು ಕಮ್ಮಿ.
ಹ್ಞೂ, ಮೂರು ಹತ್ತು ಕೊಡ್ತೀರಾ ಫೈನಲು?
ಹಾಂ ಸರ್.
ಮೂರು ಲಕ್ಷ ಹತ್ತು ಸಾವಿರ ಕೊಡ್ತೀರಾ ಫೈನಲ್ ಒಂದೇ?
ಹಾಂ, ಮೂರು ಲಕ್ಷ ಹತ್ತು ಸಾವಿರ.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Thank.